Chincholi ಯ ಮಹಂತೇಶ್ವರ ಕಲ್ಯಾಣ ಮಂಟಪದಲ್ಲಿ ಚಿಂಚೋಳಿ ತಾಲೂಕಿನ ನೂತನವಾಗಿ ಟೂ ವೀಲರ್ ಮೆಕ್ಯಾನಿಕರ್ ಸಂಘವನ್ನು ಉದ್ಘಾಟನೆ ಮಾಡಲಾಯಿತು. ಕಾರ್ಯಕ್ರಮವನ್ನು ವೇದಿಕೆ ಮೇಲಿರುವ ಅತಿಥಿ ಗಣ್ಯರು ದೀಪಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಇನ್ನು ಇದೇ ವೇಳೆಯಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸುಲೇಪೇಟದ ಏಕದಂಡಗಿ ಮಠದ ಶ್ರೀ ಶ್ರೀ ದೊಡ್ಡೇಂದ್ರ ಮಹಾಸ್ವಾಮಿಗಳು ಮಾತನಾಡಿ, ಕಳೆದ 23 ವರ್ಷಗಳ ಹಿಂದೆ ಟೂ ವೀಲರ್ ಅಂದ್ರೆ ಬಹಳ ಇತ್ತು. ಆದ್ರೆ ಈಗ ಟೂ ವೀಲರ್ ಗಾಡಿಗಳು ಬಹಳಷ್ಟು ಹೆಚ್ಚಾಗಿದ್ದು, ಆದ್ರಿಂದ ಕರ್ನಾಟಕ ದ್ವಿಚಕ್ರ ವಾಹನ ಕಾರ್ಯಾಗಾರ ಮಾಲೀಕರ ಮತ್ತು ತಂತ್ರಜ್ಞರ ಸಂಘ ಬೆಂಗಳೂರು ರಾಜ್ಯ ಶಾಖೆಯಿಂದ ಇಂದು ಚಿಂಚೋಳಿ ತಾಲೂಕಿನಲ್ಲಿ ನೂತನವಾಗಿ ಟೂ ವೀಲರ್ ಮೆಕ್ಯಾನಿಕರ ಸಂಘ ಉದ್ಘಾಟನೆ ಮಾಡಿದ್ದು ಬಹಳ ಸಂತೋಷಕರವಾಗಿದೆ ಎಂದು ಹೇಳಿದರು.
ದಿನಮಾನಗಳಲ್ಲಿ ಈ ಟೂ ವೀಲರ್ಗಳು ಮತ್ತು ವಾಹನಗಳ ಪಾತ್ರದ ಬಗ್ಗೆ ಇವತ್ತ ಯಾವ ಸಂಘಟನೆಯ ಉದ್ಘಾಟನೆ ಆಗ್ತಾ ಇದೆ ಅಂತಂದ್ರೆ, ಟೂ ವೀಲರ್ ಮೆಕ್ಯಾನಿಕ್ ಸಂಘದ. ಒಂದು 25-30 ವರ್ಷದ ಮೊದಲು ಒಬ್ಬರ ಮನೆಯೊಳಗ ಒಂದು ಟೂ ವೀಲರ್ ಆದಪ್ಪ ಅಂದ್ರೆ ಶ್ರೀಮಂತರು ಅನ್ನೋಂಗಿತ್ತು. ಇವತ್ತ ಆ ಟೂ ವೀಲರ್ಗಳ ಬೇಡಿಕೆಗಳು ಕೂಡ ಹೆಚ್ಚಾಗಿರುವುದರಿಂದ ಅನೇಕ ಶೋರೂಮ್ಗಳಾಗಿದ್ದಾವೆ. ಅನೇಕ ಅದನ್ನ ಸರಿಪಡಿಸ್ತಕ್ಕಂಥ ಮೆಕ್ಯಾನಿಕ್ ಅಂಗಡಿಗಳು ಕೂಡ ಸಾಕಷ್ಟು ಆಗಿರೋದ್ರಿಂದ ಆ ನಿಟ್ಟಿನಲ್ಲಿ ಒಂದು ಸಂಘಟನೆಯನ್ನ ಮಾಡಿದ್ದೀರಿ. ತ್ರೇತಾಯುಗೆ ಜಪಶಕ್ತಿ, ಕೃತಯುಗೆ ಯಜ್ಞಶಕ್ತಿ, ಅಂದ್ರೆ ಸಂಘಶಕ್ತಿ ಕಲಿಯುಗೆ ಅಂತಕ್ಕಂಥ ಒಂದು ಮಾತದ. ಅಂದ್ರೇನು, ಒಂದೊಂದು ಯುಗಗಳಲ್ಲಿ ಒಂದೊಂದು ಶಕ್ತಿಗಳಿದ್ವು ಅಂತ. ಇವತ್ತ ಕಲಿಯುಗದಲ್ಲಿ ಅದರೊಳಗೂ ಈ ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಯೊಳಗ ಸಂಘಟನೆಯ ಶಕ್ತಿನೇ ಬಹಳ ಮುಖ್ಯವಾಗಿದ್ದು, ಅಂತಹ ಸಂಘಟನೆಯನ್ನ ಇವತ್ತು ತಾವೆಲ್ಲರೂ ಕೂಡ ಜಾತಿ ಧರ್ಮ ಅದನ್ನೆಲ್ಲ ಮೀರಿ ನಾವೆಲ್ಲರೂ ಮೆಕ್ಯಾನಿಕ್ಗಳಂತಕ್ಕಂಥ ಸಂಘಟನೆಯನ್ನ ಹುಟ್ಟಾಕೊಂಡಿದ್ದೀರಿ. ಹೀಗಾಗಿ ತಮ್ಮೆಲ್ಲರಿಗೂ ನಾನು ಮೊದಲಿಗೆ ತಮ್ಮೆಲ್ಲರಿಗೂ ಶುಭವನ್ನ ಕೋರ್ತೇನೆ, ಶುಭಾಶಯಗಳನ್ನ ಹೇಳುತ್ತಾ, ನೀವು ಕಟ್ಟಿರ್ತಕ್ಕಂಥ ಸಂಘಟನೆ ಇವತ್ತ ಟೂ ವೀಲರು, ಫೋರ್ ವೀಲರು ಅದರದೇ ಆಗಿರ್ತಕ್ಕಂಥ ಹೆಂಗ್ ತಾವು ನೀವೆಲ್ಲ ಟೂ ವೀಲರ್ ಒಂದು ಸಂಘಟನೆಯನ್ನ ಕಟ್ಕೊಂಡಿದ್ದೀರಿ. ನಾನು ಹೇಳುವುದಿಷ್ಟೇ, ನಾವು ಯಾವುದೇ ಸಂಘಟನೆಯನ್ನ ಕಟ್ಕೊಳ್ಳಿ ಅಥವಾ ನಾವು ಒಂದು ಕೆಲಸವನ್ನ ಮಾಡ್ಲಿ, ನಮ್ಮ ಉದ್ದೇಶ ಏನಿರ್ತದಪ್ಪ ಅಂತಂದ್ರ, ನಾವು ನಮ್ಮ ಸಂಸಾರ, ನಮ್ಮ ಕುಟುಂಬ ಸರಿಯಾಗಿರೋದ್ರ ಜೊತೆಗೆ ನಾವುಗಳೆಲ್ಲರೂ ಕೂಡ ಒಂದು ಕಡೆಗೆ ಶಿಸ್ತಿನಿಂದ ಇರಬೇಕು ಅಥವಾ ಸುಂದರವಾಗಿರ್ತಕ್ಕಂಥ ಜೀವನ ನಮ್ಮದಿರಬೇಕು ಅನ್ನೋದಷ್ಟೇ ಉದ್ದೇಶ ಇರ್ತದೆ. ನಾನು ಹೇಳುವುದಿಷ್ಟೇ, ಒಬ್ಬರು ನಿಮಗೆಲ್ಲರಿಗೂ ಉದಾಹರಣೆ ಆಗಬೇಕು. ಇವತ್ತು ಇದರಲ್ಲಿ ನೀವು ಬಹಳಷ್ಟು ಜನ ಬೆಳೆದವರಾಗಿದ್ದೀರಿ. ವಿಜಯ ಸಂಕೇಶ್ವರರವರು ಒಂದು ಲಾರಿಯನ್ನ ಖರೀದಿ ಮಾಡುವ ಮುಖಾಂತರ ಅನೇಕ ಲಾರಿಗಳನ್ನ ಮಾಡಿಕೊಂಡ್ರು ಅಂತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂತದ್ದು.
ಹಂಗ ನಾವು ಇಲ್ಲಿ ನಿಮ್ಮ ಟೂ ವೀಲರ್ ಸಂಘದ ನೌಕರರ, ಟೂ ವೀಲರ್ ಸಂಘದ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಮನೋಹರ್ ಪತ್ತಾರ್ ಅವರ ಮನೆ ಗುರುಗಳಾಗಿರೋದ್ರಿಂದ ನನಗೆ ಗೊತ್ತಿರುವಂತ ಒಂದಿಷ್ಟು ವಿಷಯಗಳನ್ನ ಹೇಳ್ತೀನಿ ನಾನು ನಿಮಗೆ. ನಾವು ಇವ್ರ ಮನೆಗಳಿಗೆ ಸಾಮಾನ್ಯವಾಗಿ ವರ್ಷಕ್ಕೆ ಒಂದಿಷ್ಟು ದೇಶವನ್ನು ಎತ್ತು ಹೋಗ್ತಿರ್ತೀವಿ. ಅಂದ್ರೆ ದಕ್ಷಿಣೆ ಕಾಸು, ಮಠದ ನಿರ್ವಹಣೆಗೆ ಒಂದಿಷ್ಟು ದಕ್ಷಿಣೆಗಾಗಿ ಹೋಗಿರ್ತೀವಿ. ಅವ್ರು ಹೇಳ್ತಿರ್ತಾರೆ, ನಂಬಲ್ಲಿ ಏನ್ ಆಸ್ತಿ ಅದ್ರಿ ಗುರುಗಳೇ, ನನ್ನ ಆಸ್ತಿ ಏನಪ್ಪಾ ಅಂತಂದ್ರೆ ಒಂದು ಪಕ್ಕಡು, ಒಂದು ಸ್ಪ್ಯಾನರ್ ಅಂತ ಹೇಳಿ. ಅವ್ರು ಏನ್ ಹೇಳ್ತಿದ್ರು ಅಂದ್ರೆ, ನನ್ನ ಆಸ್ತಿ ಏನಪ್ಪಾ ಅಂದ್ರೆ ಒಂದು ಪಕ್ಕಡ, ಒಂದು ಸ್ಪ್ಯಾನರ್, ನಾನು ಇದ್ರ ಮೇಲೆ ಬದುಕಂತ ಅಂತಕ್ಕಂಥ ಮಾತನ್ನ ಹೇಳ್ತಿದ್ರು. ಹಂಗ ಇವತ್ತು
ಈ ಸಂದರ್ಭದಲ್ಲಿ ಚಂದನ್ ಕೇರದ ಶ್ರೀಗಳಾದ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು, ಕರ್ನಾಟಕ ದ್ವಿಚಕ್ರ ವಾಹನ ಕಾರ್ಯಾಗಾರ ಮಾಲೀಕರ ಮತ್ತು ತಂತ್ರಜ್ಞರ ಸಂಘದ ರಾಜ್ಯ ಅಧ್ಯಕ್ಷ ಕೆಎಸ್ ಪ್ರಸನ್ನಕುಮಾರ್ ಗೌಡ, ರಾಜ್ಯ ಉಪಾಧ್ಯಕ್ಷರಾದ ಎನ್ ಜಗದೀಶ್, ಜಿಲ್ಲಾ ಅಧ್ಯಕ್ಷರಾದ ಕಮಲಾಕರ ದನ್ನಿ, ಜಿಲ್ಲಾ ಉಪಾಧ್ಯಕ್ಷರಾದ ಶರಣು ದೇವಣಗಾಂವ್ ಸೇರಿದಂತೆ ಇತರರು ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.